ಎಲ್ರಿಗೂ ನಮಸ್ಕಾರ. Smaya Kalike ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕಾಗೆ ಶನೈಶ್ಚರರ ವಾಹನ ಆಗಿದ್ದ ಕತೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಶನಿವಾರ ಶನಿದೇವರ ವಾರ. ಶನಿದೇವರ ವಾರ ಅಷ್ಟೇ ಅಲ್ಲ, ರಾಮನ ವಾರ, ಹನುಮಂತನ ವಾರವೂ ಕೂಡ. ಇಲ್ಲಿ ಇವಾಗ ಶನಿದೇವರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಶನೈಶ್ಚರ ಶನಿದೇವರ ವಾಹನವಿರುವುದೇ ಕಾಗೆ. ಈ ಕಾಗೆ ಬಗ್ಗೆ ಕಥೆಯನ್ನು ತಿಳ್ಕೊಳ್ಳೋಣ. ಕೆಲವ್ರಿಗಂತೂ ಕಾಗೆ ಅಂದ್ರೇ ಭಯ. ಇವಾಗಂತೂ ಕಾಗೆ ತೋರಿಸೋದು ಮಕ್ಕಳಿಗೆ ಸಹ ಅಪರೂಪ ಆಗೋಗಿದೆ. ಕಾಗೆ ಅಂದರೆ ಎಲ್ರಿಗೂ ಭಯ, ಅದು ಅಪಶಕುನ ಅಂತ. ಎಲ್ಲಿ ಕುಕ್ಬಿಡುತ್ತೋ ಅಥವಾ ಮನೆ ಒಳಗಡೆ ಬಂದ್ಬಿಡುತ್ತೋ, ಮುಟ್ಟಬಾರ್ದು, ಅದು ನಮಗೆ ತಗೊಳ್ಬಾರ್ದು, ಈ ಥರ ಎಲ್ಲ ಎಲ್ಲರೂ ಕೂಡ ನಂಬಿರ್ತಾರೆ. ಇನ್ನು ಈ ಕಾಗೆ ಯಾರು? ದೇವಲೋಕದಲ್ಲಿ ಕಾಕಾಸುರ ಎಂಬ ರಾಕ್ಷಸನಿದ್ದ. ಅವನು ಎಲ್ಲರೂ ಎದುರಿಸ್ಕೊಂಡು ತೊಂದರೆ ಕೊಡ್ತಾ ಅಟ್ಟಹಾಸದಿಂದ ಮೆರಿತಾ ಇರ್ತಾನೆ. ಕಾಕಾಸುರ ರಾಕ್ಷಸ ಅಲ್ವಾ, ಅಟ್ಟಹಾಸದಿಂದ ಮೆರಿತಾ ಇರ್ತಾನೆ. ಒಂದ್ಸಲಿ ಜಗನ್ಮಾತೆ ಮಹಾಲಕ್ಷ್ಮಿ ಸ್ನಾನ ಮಾಡುವಾಗ ಈ ಕಾಕಾಸುರ ಎಲ್ಲಿದ್ನೋ ಕದ್ದು ನೋಡ್ಬಿಡ್ತಾನೆ. ಅದನ್ನು ಕಂಡ ಲಕ್ಷ್ಮಿ ಕಿರ್ಚ್ಕೊಳ್ತಾರೆ. ಇದೇನು ಲಕ್ಷ್ಮಿ ಈ ಥರ ಕಿರ್ಚ್ತಾ ಇದ್ದಾರಲ್ಲ ಅಂತ ವಿಷ್ಣು ನಾರಾಯಣ ಬೇಗ ಓಡಿ ಬರ್ತಾರೆ, ಲಕ್ಷ್ಮಿಗೆ ಏನಾಯ್ತೋ ಅಂತ. ಆಗ ಲಕ್ಷ್ಮಿ ಹೇಳ್ತಾರೆ, ನಾರಾಯಣ ನನಗೆ ಈ ಥರ ಅವಮಾನವಾಯಿತು ಹೇಗೆ ಅಂತ ತಿಳಿದ ಮೇಲೆ ನಾರಾಯಣ ಈ ಕಾಕಾಸುರನನ್ನು ಬೆನ್ನಟ್ಟಿ ಹೋಗ್ತಾರೆ. ಕಾಕಾಸುರ ಈಗ ನಾರಾಯಣನಿಂದ ರಕ್ಷಣೆ ಪಡೆದುಕೊಳ್ಬೇಕಲ್ವಾ, ಏನು ಮಾಡೋದು ಅಂತ ಬೇಗ ಈಶ್ವರನ ಹತ್ತಿರ ಬರ್ತಾನೆ. ಶಿವನ ಹತ್ತಿರ ಹೋಗಿ ಶಿವನನ್ನು ಕಾಪಾಡು, ನನ್ನಿಂದ ತಪ್ಪಾಗಿದೆ ಅಂತ ಕೇಳ್ಕೊತಾನೆ. ಆಗ ಈಶ್ವರ ಹೇಳ್ತಾನೆ, ನನ್ನಿಂದ ಇದು ಸಾಧ್ಯವಿಲ್ಲ, ನಾರಾಯಣನನ್ನು ನೀನು ಏನು ಅಂದ್ಕೊಂಡಿದ್ದೀಯಾ, ಸಾಮಾನ್ಯನಲ್ಲ, ಅವರು ನಿನ್ನನ್ನು ಬಿಡೋದಿಲ್ಲ. ಆದರೆ ನಿನಗೆ ರಕ್ಷಣೆ ಬೇಕು ಅಂತ ಅಂದರೆ ಅದು ಶನೈಶ್ಚರನಿಂದ ಮಾತ್ರ ಸಾಧ್ಯ. ಈಗಲೇ ತಕ್ಷಣವೇ ಹೋಗಿ ಶನೈಶ್ಚರನ ಪಾದಕ್ಕೆ ಶರಣಾಗ್ಬಿಡು ಅಂತ ಹೇಳ್ತಾರೆ. ಆಗ ಕಾಕಾಸುರ ಎದ್ನೋ ಬಿದ್ನೋ ಅಂತ ಹೋಗಿ ಶನೈಶ್ಚರನ ಪಾದಕ್ಕೆ ಬೀಳ್ತಾರೆ. ದೇವ, ನನ್ನಿಂದ ತಪ್ಪಾಗಿದೆ. ಅಷ್ಟರಲ್ಲಿ ನಾರಾಯಣ ಅಲ್ಲಿಗೆ ಬಂದೇ ಬಿಡ್ತಾರೆ. ಆಗ ನಾರಾಯಣ, ಶನೈಶ್ಚರ ಅವನನ್ನು ಕಳಿಸಿಕೊಡು ಅಂತ ಹೇಳ್ತಾರೆ. ಆಗ ಶನೈಶ್ಚರ ಹೇಳ್ತಾರೆ, ನಾರಾಯಣ ಶಾಂತನಾಗು, ಯಾಕೆ ನಿನಗೆ ಇಷ್ಟು ಕೋಪ? ನೀನು ಇಷ್ಟು ಕೋಪ ಮಾಡಿಕೊಂಡು ಬಿಟ್ಟರೆ ಜಗತ್ತು ಉಳಿಯೋದಿಲ್ಲ ಅಂತ ಹೇಳಿ ಕಾಕಾಸುರನಿಗೆ ಹೇಳ್ತಾನೆ. ಕಾಕಾಸುರ, ನಿನ್ನ ಒಂದು ಕಣ್ಣನ್ನು ಕಿತ್ತು ನಾರಾಯಣನ ಪಾದಕ್ಕೆ ಇಡು, ತಪ್ಪಂತೂ ಮಾಡಿದೀಯ, ಆ ಕಣ್ಣಿನಿಂದ ನೋಡಿದೀಯ, ಅದಕ್ಕೆ ಒಂದು ಕಣ್ಣನ್ನು ಕಿತ್ತು ನೀನು ವಿಷ್ಣುವಿಗೆ ಅಂದರೆ ನಾರಾಯಣನ ಪಾದದ ಮೇಲೆ ಇಡು ಅಂತ ಹೇಳ್ತಾರೆ. ಆಗ ಕಾಕಾಸುರ ಒಂದು ಕಣ್ಣನ್ನು ಕಿತ್ತು ನಾರಾಯಣನ ಪಾದದ ಮೇಲೆ ಇಡ್ತಾರೆ. ಆಗ ನಾರಾಯಣ ಹೇಳ್ತಾರೆ, ನಾನು ಇದಿಷ್ಟು ಮಾಡಿದೀಯ ನೀನು, ಆದರೂ ನಾನು ನಿನ್ನ ಸುಮ್ಮನೆ ಬಿಡೋದಿಲ್ಲ, ಸಮಯ ನೋಡಿ ನಾನು ನಿನ್ನ ಕೊಂದೇ ಕೊಲ್ತೀನಿ ಅಂತ ಹೇಳಿ ಹೋಗ್ತಾರೆ. ಈಗ ಕಾಕಾಸುರ ಒಂದು ಕಣ್ಣನ್ನು ಕಿತ್ತಿ ಇಟ್ಟಿ ಆಯ್ತಲ್ಲ, ಕಾಗೆ ಅವನೇ ಕಾಗೆ. ಕಾಗೆಗೆ ಎರಡು ಕಣ್ಣ ಅಥವಾ ಒಂದು ಕಣ್ಣ ಅಂತ ಕೇಳ್ತಾರೆ. ಹಾಗಾಗಿ ಒಂದೇ ಕಣ್ಣು ಅಂತಲೂ ಹೇಳ್ತಾರೆ. ಆಗ ಕಾಕಾಸುರ ಶನಿದೇವರಿಗೆ ಹೇಳ್ತಾರೆ, ನಾನು ನಿನ್ನ ಬಿಟ್ಟು ಹೋಗೋದಿಲ್ಲ, ನಿನಗೆ ನಾನು ವಾಹನವಾಗಿ ಇರ್ತೀನಿ ನಾನು ಅಂತ.
ಆಗ ಆಯಿತು ಅಂತ ಶನಿದೇವರು ಈ ಪಕ್ಷಿಯನ್ನು, ಅಂದರೆ ಕಾಗೆಯನ್ನು, ಕಾಕಾಸುರ ಪಕ್ಷಿಯನ್ನು ಭಗವಂತನ ವಾಹನ ಮಾಡ್ಕೊತಾರೆ. ನೀವು ಎಲ್ಲೇ ಹೋಗಿ ನೋಡಿ, ನೀವು ಶನಿದೇವರ ಒಂದು ವಿಗ್ರಹವನ್ನು ನೋಡಿದಾಗ ಶನಿದೇವರು ಕಾಗೆಯ ಮೇಲೆ ಆಸೀನರಾಗಿರೋದನ್ನು ನಾವು ನೋಡ್ತೀವಿ. ಇದಿಷ್ಟು ಕೂಡ ಶನಿದೇವರ ಒಂದು ವಾಹನವಾದ ಕಾಗೆಯ ಕತೆ. ಕಾಗೆ ಶನಿದೇವರ ವಾಹನ ಹೇಗಾಯಿತು ಅನ್ನೋ ಒಂದು ಕತೆ ಇದು. ನಿಮಗೆ ಈ ಒಂದು ಕತೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.